ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಾಲ್ಮೀಕಿಯು ರಾಮಾಯಣವನ್ನು ರಚಿಸಿದ ಪ್ರಕಾರವೆಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ನಾರದನ ವಾಕ್ಯದಿಂದ ರಘುನಾಥನ ಮಾಹಾತ್ಮ್ಯವನ್ನು ತಿಳಿದು ವಾಕ್ಪ್ರೌಢಿಮೆಯುಳ್ಳವರೆಲ್ಲರಿಗೂ ಉತ್ತಮನಾದ ವಾಲ್ಮೀಕಿ ಮುನೀಶ್ವರನು ತನ್ನ ಶಿಷ್ಯರನ್ನು ಕೂಡಿಕೊಂಡು ನಾರದ ಮುನೀಶ್ವರನಿಗೆ ಅನೇಕ ಉಪಚಾರಗಳಿಂದ ಸತ್ಕಾರವನ್ನು ಮಾಡಿದನು. ನಾರದ ಮುನೀಶ್ವರನು ಆತನ ಪೂಜೆಯನ್ನು ಕೈಗೊಂಡು ಆತನಿಂದ ಕಳುಹಿಸಲ್ಪಟ್ಟು ಅಂತರಿಕ್ಷ ಮಾರ್ಗವಾಗಿ ವಿಜಯಂಗೈದನು. ಆ ಬಳಿಕ ವಾಲ್ಮೀಕಿ ಮುನೀಶ್ವರನು ಕ್ಷಣ ಮಾತ್ರ ಧ್ಯಾನಾಸಕ್ತನಾಗಿ ಗಂಗಾ ನದಿಯ ಸಮೀಪದಲ್ಲಿರುವ ತಮಸಾ ನದಿ ತೀರಕ್ಕೆ ಬಂದನು. ಆ ನದಿಯು ಮಹಾ ಮನೋಹರವಾಗಿ ಪ್ರಸನ್ನವಾದ ತೀರ್ಥವುಳ್ಳದ್ದಾಗಿ ಇಳಿಯುವುದಕ್ಕೆ ರಮ್ಯವಾದ ಸೋಪಾನವುಳ್ಳದ್ದಾಗಿರಲು ತನ್ನ ಪ್ರಿಯ ಶಿಷ್ಯನಾದ ಭರದ್ವಾಜ ಮುನಿಯನ್ನು ಕರೆದು, ಎಲೈ ಭರದ್ವಾಜನೇ, ಈ ತಮಸಾ ನದಿ ತೀರ್ಥವು ರಮ್ಯವಾಗಿ ಸತ್ಪುರುಷರ ಮನಸ್ಸಿನೋಪಾದಿಯಲ್ಲಿದೆ. ಕಲಶ ವಸ್ತ್ರಗಳನ್ನು ಕೊಡು, ಇಲ್ಲಿ ನಾನು ಸ್ನಾನವನ್ನು ಮಾಡಬೇಕು ಎಂದು ಹೇಳಿದನು. ಅನಂತರ ಆ ನದಿ ತೀರದಲ್ಲಿ ಮನೋಹರವಾದ ವನದಲ್ಲಿ ವಿಲಾಸಾರ್ಥವಾಗಿ ಸಂಚರಿಸುತ್ತಾ ಸಮೀಪದಲ್ಲಿ ಅತಿ ಮಧುರ ಸ್ವರವುಳ್ಳ ದಂಪತಿಗಳಾದ ಕ್ರೌಂಚ ಪಕ್ಷಿಗಳೆರಡನ್ನೂ ಕಂಡು ವಿನೋದದಿಂದ ನೋಡುತ್ತಿದ್ದನು. ಆಗ ಒಬ್ಬ ಬೇಡನು ಬಂದು ಆ ಎರಡು ಪಕ್ಷಿಗಳೊಳಗೆ ಪುರುಷ ಪಕ್ಷಿಯನ್ನು ಹೊಡೆಯಲು ಅದು ಗಾಯ ಪಡೆದು ಶರೀರವೆಲ್ಲವೂ ರಕ್ತಮಯವಾಗಿ ಭೂಮಿಯಲ್ಲಿ ಹೊರಳುತ್ತಿತ್ತು. ಹೆಣ್ಣು ಪಕ್ಷಿಯು ಕೆಂಪಾದ ಕೊಕ್ಕುಳ್ಳದ್ದಾಗಿ ಮದಿಸಿದಂತಹ ತನ್ನ ಪುರುಷ ಪಕ್ಷಿಯು ನೆಲದಲ್ಲಿ ಹೊರಳುತ್ತಿದ್ದುದನ್ನು ಕಂಡು ಪುರುಷ ವಿಯೋಗದಿಂದ ಹಂಬಲಿಸುತ್ತಿತ್ತು. ಅತಿ ಕೃಪಾಳುವಾಗಿ ಧರ್ಮಾತ್ಮನಾದ ವಾಲ್ಮೀಕಿ ಮುನೀಶ್ವರನು ಅದನ್ನು ಕಂಡು ಮನಸ್ಸು ಕರಗಿ ಆ ಕಿರಾತನು ನಿರಪರಾಧಿಯಾದ ಪಕ್ಷಿಯನ್ನು ಕೊಂದದ್ದು ಬಹಳ ಅನ್ಯಾಯವೆಂದು ಆ ಹೆಣ್ಣು ಪಕ್ಷಿಯನ್ನು ಸಂತವಿಟ್ಟು ಕಿರಾತನನ್ನು ನೋಡಿ, ಮಾ ನಿಷಾದ ಪ್ರತಿಷ್ಠಾಂತ ಮಗಮ ಶಾಶ್ವತಿ ಸಮ ಯತ್ಕ್ರೌಂಚ ಮಿಥುನಾಧೇಕಮವಧಿ ಕಾಮಮೋಹಿತಂ ಎಂದು ಕೋಪದಿಂದ ನುಡಿದನು. ಈ ಶ್ಲೋಕಕ್ಕೆ ಎಲೈ ಕಿರಾತನೆ, ದಂಪತಿಗಳಾದ ಕ್ರೌಂಚ ಪಕ್ಷಿಗಳೆರಡು ಕಾಮಮೋಹಿತಗಳಾಗಿ ಆನಂದದಲ್ಲಿರುವಾಗ ಯಾವ ಕಾರಣವೂ ಇಲ್ಲದೆ ಪುರುಷ ಪಕ್ಷಿಯನ್ನು ಕೊಂದೆಯಲ್ಲ. ಆದ ಕಾರಣ ನೀನು ಜಗತ್ತಿನಲ್ಲಿ ಬಹುಕಾಲ ಪರ್ಯಂತ ಪ್ರತಿಷ್ಠೆಯನ್ನು ಹೊಂದಲಾರೆ ಎಂದು ಒಂದರ್ಥವು.
ಎಲೈ ಲಕ್ಷ್ಮೀದೇವಿಗೆ ಆವಾಸಸ್ಥಾನವಾದ ರಘುನಾಥನೇ, ನೀನು ಈ ಕ್ರೌಂಚ ಪಕ್ಷಿಗಳ ಹಾಗೆ ಕೂಡಿರುವ ರಾವಣ ಮಂಡೋದರಿಗಳಲ್ಲಿ ಅತಿ ಕಾಮುಕನಾದ ರಾವಣನನ್ನು ಕೊಂದು ಜಗತ್ತಿನಲ್ಲಿ ಬಹುಕಾಲ ಪರ್ಯಂತವಾಗಿ ಪ್ರತಿಷ್ಠೆಯನ್ನು ಪಡೆಯಲುಳ್ಳವನು ಎಂದು ಮತ್ತೊಂದು ಅರ್ಥವೂ ಸೂಚಿತವಾಗಿದೆ. ಹೀಗೆ ಆ ಕಿರಾತನನ್ನು ನಿಷ್ಠುರವಾಗಿ ನುಡಿದು ಗಾಯ ಪಡೆದ ಪಕ್ಷಿಗಾಗಿ ಶೋಕದಿಂದ ಮನಸ್ಸಿನಲ್ಲೇ ಚಿಂತಿಸುತ್ತಾ ಆ ಹೆಣ್ಣು ಪಕ್ಷಿಯ ದೈನ್ಯವನ್ನು ಕಂಡು ಆ ಕಿರಾತನನ್ನು ನಿಷ್ಠುರೋಕ್ತಿಯಿಂದ ನುಡಿದದ್ದು ಒಂದು ಗ್ರಂಥವಾಯಿತೆಂದು ತಿಳಿದು ತನ್ನ ಶಿಷ್ಯನಾದ ಭರದ್ವಾಜನನ್ನು ಕುರಿತು, ಎಲೈ ಭರದ್ವಾಜನೇ, ಒಂದೊಂದು ಪಾದಕ್ಕೆ ಎಂಟೆಂಟು ಅಕ್ಷರವಾಗಿ ಅಂತಹ ಪಾದಗಳು ನಾಲ್ಕು ಸಮಾಕ್ಷರಗಳಾಗಿ ತಂತಿಗಳ ಲಯಕ್ಕೆ ಸರಿ ಬಂದಿರುವುದರಿಂದ ಶೋಕದಿಂದ ನುಡಿದದ್ದೇ ಒಂದು ಶ್ಲೋಕವಾಯಿತು ಎಂದು ನುಡಿದನು. ಆತನು ತನ್ನ ಗುರುವಾದ ವಾಲ್ಮೀಕಿ ಮುನೀಶ್ವರನಿಂದ ನಿರ್ಮಿತವಾದ ಆ ವಾಕ್ಯವು ದೈವಾಧೀನದಿಂದ ಗ್ರಂಥವಾದದ್ದಕ್ಕೆ ಅತಿ ಸಂತೋಷಪಟ್ಟು ಗುರುವಾಕ್ಯವನ್ನು ಅಂಗೀಕರಿಸಿ ಮಹಾಪ್ರಸಾದವೆಂದು ಆ ಗ್ರಂಥವನ್ನು ಪಾಠ ಮಾಡುತ್ತಿದ್ದನು. ತನ್ನ ಮಾತನ್ನು ಅಂಗೀಕರಿಸಿದ ಶಿಷ್ಯನನ್ನು ಕಂಡು ವಾಲ್ಮೀಕಿ ಮುನಿಯು ಅತ್ಯಂತ ಸಂತೋಷಯುಕ್ತನಾಗಿ ಆತನನ್ನು ಕರೆದು, ಎಲೈ ಭರದ್ವಾಜನೇ, ಈ ತಮಸಾ ನದಿ ತೀರದಲ್ಲಿ ಕಮಂಡಲವನ್ನಿರಿಸು, ನಾರು ಬಟ್ಟೆಯನ್ನು ತೆಗೆದುಕೊಂಡು ಬಾ, ಈ ತೀರ್ಥದಲ್ಲಿ ಸ್ನಾನ ಮಾಡಬೇಕು ಎಂದು ಆಜ್ಞಾಪಿಸಿದನು. ಆ ಮಾತನ್ನು ಕೇಳಿ ಭರದ್ವಾಜ ಮುನಿಯು ಅತ್ಯಂತ ವಿನಯದಿಂದ ಬಂದು ನಾರು ಬಟ್ಟೆಗಳನ್ನು ಕೊಡಲು ಆತನು ತಮಸಾ ನದಿ ತೀರದಲ್ಲಿ ಸ್ನಾನವನ್ನು ಮಾಡಿ ವಸ್ತ್ರಗಳನ್ನುಟ್ಟುಕೊಂಡು ಬ್ರಹ್ಮಯಜ್ಞ, ಮಾಧ್ಯಾಹ್ನಿಕ ಜಪ, ತಪ ಮೊದಲಾದ ನಿತ್ಯಕರ್ಮಾನುಷ್ಠಾನಗಳನ್ನು ತೀರಿಸಿಕೊಂಡು ಭರದ್ವಾಜ ಮುನಿಯು ಕಮಂಡಲದಲ್ಲಿ ಉದಕವನ್ನು ತುಂಬಿಕೊಂಡು ಸಂಗಡ ಬರಲು ತನ್ನ ಆಶ್ರಮಕ್ಕೆ ಬಂದು ಸುಖವಾಗಿ ಕುಳಿತುಕೊಂಡು ಕೆಲವು ಧರ್ಮ ಪ್ರಸಂಗಗಳನ್ನು ಹೇಳಿ ಆ ಬಳಿಕ ಧ್ಯಾನಾಸಕ್ತನಾಗಿದ್ದನು. ಆ ಸಮಯದಲ್ಲಿ ಸಮಸ್ತ ಲೋಕಗಳಿಗೂ ಕರ್ತನಾದ ಬ್ರಹ್ಮದೇವನು ವಾಲ್ಮೀಕಿ ಮುನೀಶ್ವರನನ್ನು ನೋಡಬೇಕೆಂದು ಆತನ ಸಮೀಪಕ್ಕೆ ಬಂದನು. ಆತನು ಬ್ರಹ್ಮದೇವನನ್ನು, ಅಂದರೆ ವಾಲ್ಮೀಕಿಯು ಬ್ರಹ್ಮದೇವನನ್ನು ಕಂಡು ಶೀಘ್ರವಾಗಿ ಎದ್ದು ನಿಂತುಕೊಂಡು ಕೈ ಮುಗಿದುಕೊಂಡು ವಿನಯದಿಂದಲೂ ಆಶ್ಚರ್ಯದಿಂದಲೂ ಆತನಿಗೆ ಅರ್ಘ್ಯಪಾದ್ಯಾಚಮನ ವಂದನೆ ಮೊದಲಾದ ಸತ್ಕಾರಗಳಿಂದ ವಿದ್ಯುಕ್ತ ಪ್ರಕಾರದಲ್ಲೇ ಪೂಜೆಯನ್ನು ಮಾಡಿ ನಮಸ್ಕರಿಸಿ ಮಣೆಯನ್ನು ಕೊಟ್ಟು ಕುಳ್ಳಿರಿಸಿ ಕುಶಲವನ್ನು ಕೇಳುತ್ತಾ ಆತನ ಅಪ್ಪಣೆಯಿಂದ ತಾನು ಸಮೀಪದಲ್ಲಿ ಕುಳಿತುಕೊಂಡನು. ಪೂರ್ವದಲ್ಲಿ ತಾನು ನೋಡಿದ ಪಕ್ಷಿಯ ಶೋಕವನ್ನು ನೆನೆದು ಆ ಪಾಪಿಷ್ಠನಾದ ಕಿರಾತನು ಮನೋಹರವಾಗಿ ಕಿವಿಗಿಂಪಾದ ಸ್ವರಗೈಯುತ್ತಿದ್ದ ಕ್ರೌಂಚ ಪಕ್ಷಿಯನ್ನು ನಿಷ್ಕಾರಣದಿಂದ ಕೊಂದನಲ್ಲ ಎಂದು ಮನಸ್ಸಿನಲ್ಲೇ ಚಿಂತಿಸುತ್ತಾ ಅಂತರಂಗದಲ್ಲಿ ಶೋಕವನ್ನು ಮಾಡುತ್ತಿದ್ದನು. ಆತನ ಅಂತರಂಗವನ್ನು ತಿಳಿದು ಬ್ರಹ್ಮದೇವನು ಮುಗುಳು ನಗೆಯಿಂದ, ಎಲೈ ವಾಲ್ಮೀಕಿ ಮುನೀಶ್ವರನೇ, ನೀನು ಹೇಳಿದ ವಾಕ್ಯವು ಶ್ಲೋಕವಾಯಿತು. ಅದು ರಘುನಾಥನು ಮುಂದೆ ರಾವಣನನ್ನು ವಧೆ ಮಾಡುವುದಕ್ಕೆ ಸೂಚನೆ. ನನ್ನ ಛಂದೋ ದೇವತೆಯಾದ ಸರಸ್ವತಿಯು ನಿನ್ನ ಮುಖದಲ್ಲಿ ಅವತರಿಸಿ ಆ ಶ್ಲೋಕವನ್ನು ಉಚ್ಚರಿಸಿದಳಲ್ಲದೆ ಮತ್ತೊಂದಲ್ಲ. ಆದ ಕಾರಣ ಲೋಕದಲ್ಲಿ ಅತಿಜ್ಞಾನಿಯಾಗಿ ಧರ್ಮಾತ್ಮನಾಗಿ ಗುಣಶೀಲನಾದ ರಘುನಾಥನ ಚರಿತ್ರವನ್ನು ನೀನು ಹೇಳಿದಂತಹ ಶ್ಲೋಕದಿಂದಲೇ ವಿಸ್ತರಿಸು. ನಾರದ ಮುನೀಶ್ವರನು ಯಾವ ಪ್ರಕಾರದಲ್ಲಿ ರಘುನಾಥನ ಚರಿತ್ರವನ್ನು ನಿರೂಪಿಸಿದನೋ ಆ ಪ್ರಕಾರದಲ್ಲೇ ರಹಸ್ಯವಾದ ಆ ಸ್ವಾಮಿಯ ಚರಿತ್ರವನ್ನು, ಲಕ್ಷ್ಮಣನ ಮಹಿಮೆಯನ್ನು, ಸೀತಾದೇವಿಯ ಸದ್ವರ್ತನೆಗಳನ್ನು ಲೋಕದಲ್ಲಿ ವಿಸ್ತರಿಸು. ರಹಸ್ಯವಾಗಿ ತಿಳಿಯಲಾಗದ ಅವರ ಚರಿತ್ರೆಗಳು ನಿನಗೆ ಪ್ರಕಾಶವಾಗುವವು. ನೀನು ಮಾಡುವ ಕಾವ್ಯದಲ್ಲಿ ಒಂದು ಮಾತಾದರೂ ಸುಳ್ಳಾಗಲಾರದು. ಆದ್ದರಿಂದ ಅತಿ ಪವಿತ್ರವಾದ ರಾಮಕಥೆಯನ್ನು ಗ್ರಂಥಗಳಿಂದ ಪ್ರಕಾಶ ಮಾಡಿದರೆ ಆ ಕಾವ್ಯವು ರಾಮಕಥೆಯಾದ ಕಾರಣ ಈ ಭೂಲೋಕದಲ್ಲಿ ಪರ್ವತಗಳು, ಗಂಗಾದಿ ಪುಣ್ಯ ನದಿಗಳು ಎಷ್ಟು ದಿವಸಗಳಿರುವವೋ ಅಷ್ಟು ಪರ್ಯಂತವು ಈ ಭೂಲೋಕದಲ್ಲಿ ಅತಿ ಪ್ರಸಿದ್ಧವಾಗಿರುವುದು. ನೀನು ಅದು ಪರ್ಯಂತವು ಭೂಲೋಕದಲ್ಲಿಯೂ ಸ್ವರ್ಗದಲ್ಲಿಯೂ ನನ್ನ ಲೋಕದಲ್ಲಿಯೂ ನಿತ್ಯವಾಗಿ ಇರುತ್ತೀಯೇ ಎಂದು ವರವನ್ನು ಕೊಟ್ಟು ಅಲ್ಲಿಯೇ ಅಂತರ್ಧಾನನಾದನು. ಆಮೇಲೆ ಶಿಷ್ಯರೊಡನೆ ವಾಲ್ಮೀಕಿ ಮುನೀಶ್ವರನು ಅತ್ಯಂತ ಆಶ್ಚರ್ಯಪಡುತ್ತಿರಲು ಭರದ್ವಾಜ ಮುನೀಶ್ವರನೇ ಮೊದಲಾದ ಶಿಷ್ಯರೆಲ್ಲರೂ ಅತ್ಯಂತ ಪ್ರೀತಿಯಿಂದ ಮತ್ತೆ ಮತ್ತೆ ಆ ಶ್ಲೋಕವನ್ನು ಪಠನ ಮಾಡುತ್ತಿದ್ದರು. ಆದ ಕಾರಣ ಬ್ರಹ್ಮದೇವರ ಅಪ್ಪಣೆಯಿಂದ ಸರಸ್ವತಿ ದೇವಿಯು ಬಂದು ನಿರೂಪಿಸಿದ ಸಮಾಕ್ಷರಗಳುಳ್ಳ ಶ್ಲೋಕವೇ ಲೋಕದಲ್ಲಿ ಗ್ರಂಥಬದ್ಧವಾಯಿತು. ಆಮೇಲೆ ವಾಲ್ಮೀಕಿ ಮುನೀಶ್ವರನು ಇಂತಹ ಶ್ಲೋಕಗಳಿಂದಲೇ ರಾಮಾಯಣ ಕಥೆಯನ್ನು ಕಾವ್ಯವಾಗಿ ಮಾಡಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿ ಉತ್ಕೃಷ್ಟವಾದ ಅರ್ಥಗರ್ಭಿತಗಳಾದ ಪದಗಳುಳ್ಳವಾಗಿ ಮನೋಹರವಾದ ಗ್ರಂಥಗಳಿಂದ ರಾಮಚರಿತ್ರ ಕಾವ್ಯವಾಗಿ ಮಾಡಿದನು. ಆದ್ದರಿಂದ ಸಮಾಸ ಸಂಧಿಗಳೊಡನೆ ಕೂಡಿ ಮಾಧುರ್ಯಯುಕ್ತ ಅರ್ಥಗಳುಳ್ಳ ವಾಕ್ಯಗಳಿಂದ ವಾಲ್ಮೀಕಿ ಮುನೀಶ್ವರನಿಂದ ನಿರ್ಮಿಸಲ್ಪಟ್ಟ ದಶಕಂಠನ ವಧೆಯಿಂದ ಕೂಡಿರುವ ರಘುನಾಥನ ಚರಿತ್ರವನ್ನು ಏಕಾಗ್ರ ಚಿತ್ತದಲ್ಲಿ ಕೇಳುವವರು ಕೃತಾರ್ಥರಾಗುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.